ಅವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ನಿಜವಾದ ಪ್ರಗತಿ ಚಿಂತಕರು, ಅಂಬೇಡ್ಕರ್ ಅನುಯಾಯಿಗಳು ಈ ಆನೇಕಲ್ ತಾಲೂಕು ಹೆಚ್ಚಾಗಿದ್ದಾರೆ. ಈ ಒಂದು ಬೆಳಕನ್ನು ಪಸರಿಸೋದಕ್ಕೆ ಕಾರಣ ತಾವು ಕೂಡ ಶಿಕ್ಷಣ ರೀತಿಯಲ್ಲಿ ತಮ್ಮ ಕಾರ್ಯವನ್ನು ಮಾಡ್ತೀರಿ, ಅದಕ್ಕೆ ನಾನು ಶ್ಲಾಘನೀಯ. ಈ ಒಂದು ಸಂವಿಧಾನ ದಿನವನ್ನು ಆನೇಕಲ್ ತಾಲೂಕಿನಲ್ಲಿ ಎರಡನೇ ಬಾರಿಗೆ ಇಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ಈ ತಹಸೀಲ್ದಾರ್ ಶಶಿಧರ್ ಮಾಡಾಳ್ ಸರ್ ಹೇಳಿದಾಗೆ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಎಲ್ಲ ಒಂದು ಕಡೆ ವಸಂತ ನಗರದಲ್ಲಿ ಇವತ್ತಿನ ದಿವಸ ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗಿ ಸುಮಾರು 2 ಗಂಟೆವರೆಗೂ ಅಲ್ಲಿ ಪ್ರೋಗ್ರಾಮ್ ಇತ್ತು. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸರ್ಕಾರ ಮಹತ್ವ, ಅದರ ಅರಿವು, ಉಳಿವು, ಅದರಿಂದ ಉಪಯೋಗಗಳನ್ನ ಎಲ್ಲನೂ ತಿಳಿಸ್ಕೊಟ್ಟಿದ್ದೀರಿ. ಹಾಗಾಗಿ ನಾವು ನಮ್ಮ ಶಾಸಕರ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಅವರ ಒಂದು ಅವಿರತ ಶ್ರಮದಿಂದ ಬೇರೆ ಕಡೆ ತುರ್ತಾಗಿ ಹೋಗ್ಬೇಕಾದ್ರಿಂದ ಅವರು ಬರೋಕ್ಕೆ ಸಾಧ್ಯ ಆಗಲಿಲ್ಲ. ಅವ್ರು ಅಲ್ಲಿಂದನೇ ನಮಗೆ ಆಶೆಯನ್ನು ಕೊಟ್ಟಿದ್ದಾರೆ. ಮತ್ತು ಅವರ ಒಂದು ನಿರ್ದೇಶನ ಪ್ರಕಾರ ಶ್ರೀಧರ್ ಮಾಡಾಳು ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯನಿರ್ವಾಹಕ ಮಂಜುನಾಥ್ ಸರ್ ಅವರ ಒಂದು ಸಹನೆಯೊಂದಿಗೆ, ಬಿ ಅವರ ಒಂದು ಸಹಕಾರದೊಂದಿಗೆ, ಮುಖ್ಯವಾಗಿ ಆನೇಕಲ್ ತಾಲೂಕಿನ ಎಲ್ಲ ದಲಿತ ಮುಖಂಡರುಗಳು ಇದಕ್ಕೆ ಬಹಳ ಹೆಚ್ಚು ಸಹಕಾರವನ್ನು ನೀಡಿದ್ದಾರೆ. ಅವರೇ ಸ್ವತಃ ಅವರದೇ ಮನೆ ಕೆಲಸ ಆಗ್ತಾಯಿದೆ, ಅವರೇ ಮನೆಯಾಗೆ ಏನೋ ಒಂದು ಹಬ್ಬದ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಎಲ್ಲ ಪ್ರತಿಯೊಬ್ಬರು ನಿಂತ್ಕೊಂಡು ಇಲ್ಲಿ ಅವರು ನಮಗೆ ಸಹಕಾರ ಕೊಟ್ಟು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಸಂವಿಧಾನ ದಿನವನ್ನು ಆಚರಣೆ ಮಾಡೋಕ್ಕೆ ನಮಗೆ ಸಹಕಾರ ನೀಡಿದ್ದಾರೆ. ಅದೇ ರೀತಿ ನಮ್ಮ ರಘುಪತಿರವರು ಉಪನ್ಯಾಸಕರು, ಪ್ರೊಫೆಸರ್ ಡಾಕ್ಟರ್ ಅವರು ಭೌತಶಾಸ್ತ್ರ ವಿಭಾಗದಲ್ಲಿ ಉಪನ್ಯಾಸಕರಾದರೂ ಕೂಡ ಸಂವಿಧಾನದ ಬಗ್ಗೆ ಭಾಳ ಅರ್ಥಗರ್ಭಿತವಾಗಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ವಿಷಯವನ್ನು ಮನಮುಟ್ಟುವಂತ ಹೇಳಿದ್ದಾರೆ. ಅವ್ರಿಗೂ ಸಹ ಈ ಹೊಸ ಒಂದು ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ತಾವು ಇದೇ ರೀತಿ ಕಾರ್ಯವನ್ನು ಮುಂದುವರಿಸ್ಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ಭಿನ್ನ ಮನವಿಯನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ನಮನಗಳು. ಭಾರತ ದೇಶದ ಒಂದು ಸಂವಿಧಾನದ ಪ್ರಕಾರ ಮೂರು ಅಂಗಗಳಿದ್ದಾವೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ನಾಲ್ಕನೇ ಅಂಗ ಮಾಧ್ಯಮ ನೀವಾಗಿರೋದ್ರಿಂದ ಮಾಧ್ಯಮದವರು ಈ ಒಂದು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಎಲ್ಲ ಕೂಡ ತಾವು ಎಲ್ಲ ಒಂದೂ ಮಿಸ್ ಮಾಡ್ದೇ ಎಲ್ಲ ಕರೆಕ್ಟಾಗಿ ಟೆಲಿಕಾಸ್ಟ್ ಮಾಡ್ತೀರಾ ಅಂತ ಆಶಿಸ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕಂಡಂಥ ಕನಸನ್ನು ಸಾಕಾರಗೊಳಿಸಲು ಈ ಒಂದು ಆನೇಕಲ್ ತಾಲೂಕಿನಲ್ಲಿ ಇಂಥ ಕಾರ್ಯಕ್ರಮಗಳ ಆಯೋಜನೆ ಮಾಡಿ, ನಾನು ಒಬ್ಬ ಒಂದು ಅಂಬೇಡ್ಕರ್ ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಧ್ಯಾಪಕನಾಗಿ, ಭೌತಶಾಸ್ತ್ರದ ಪ್ರಾಧ್ಯಾಪಕನಾಗಿದ್ದರೂ ಕೂಡ ನನ್ನನ್ನು ಆಹ್ವಾನ ಮಾಡಿ, ಮುಖ್ಯ ಅತಿಥಿಯಾಗಿ ಆಹ್ವಾನ ಮಾಡಿ ನನಗೆ ಭಾಷಣ ಕೊಟ್ಟು ಈ ಸಂವಿಧಾನದ ಬಗ್ಗೆ ಮಾತಾಡಬೇಕು ಅಂತ ಕೇಳಿಕೊಂಡಾಗ ಭಾಳ ಸಂತೋಷದಿಂದ ನಾನು ಕೂಡ ತಯಾರಿಯಾಗಿ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ನಾನಾದರೂ ಭಾವಿಸ್ತೇನೆ. ಇಲ್ಲಿ ಏನಂದರೆ ಬಾಬಾ ಸಾಹೇಬ್ ಕಂಡಂಥ ಕನಸು ಮಹಿಳೆಯರು ಮತ್ತು ಪುರುಷರಿಗೂ ಈಕ್ವಲ್ ಆಗಿ ಏನು ಕನಸು ಕಂಡಿದ್ದಾರೆ ಅದೆಲ್ಲ ಕೂಡ ಈ ಕಾರ್ಯಕ್ರಮದಲ್ಲಿ ನಾನು ಕಂಡೆ. ಮತ್ತು ಎಲ್ಲರೂ ಕೂಡ ಬಹಳ ಶಿಸ್ತಿನಿಂದ ಮತ್ತು ಆಯೋಜನೆ ಮಾಡಿದಂಥ ಮಂಜುನಾಥ್ ಆಗಿರ್ಬೋದು, ತಹಶೀಲ್ದಾರ್ ಆಗಿರಲಿ, ಎಲ್ಲರೂ ಕೂಡ ಮತ್ತು ಮಾಧ್ಯಮದವರು ಮತ್ತು ಸಾಂಸ್ಕೃತಿಕ ರಂಗದವರು ಕೂಡ ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಿರ್ವಹಿಸಿದ್ದೀರಾ. ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಜೈ ಭೀಮ್ ನಮನಗಳು. ಇಂಥ ಕಾರ್ಯಕ್ರಮಗಳು ತಾವು ಕೂಡ ಬಹಳ ಸುಸೂತ್ರವಾಗಿ ಕಾರ್ಯನಿರ್ವಹಿಸಿ ಟೆಲಿಕಾಸ್ಟ್ ಮಾಡಿ ಜನಗಳಿಗೆ ಜಾಗೃತಿ ಮೂಡಿಸ್ಬೇಕಂತೇಳಿ ಮಾಧ್ಯಮ ರಂಗನ ನಾನು ಕೇಳ್ಕೊಳ್ತೀನಿ. ಜೈ ಭೀಮ್.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ದಿವಸ ನಿಜವಾಗಲೂ ಪವಿತ್ರವಾದ ದಿವಸ ಅಂತ ಅಂದ್ಕೊಳ್ತೀನಿ. ಯಾಕೆಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1949 ಜನವರಿ 26ರಂದು ಈ ದೇಶದ ಒಂದು ಪವಿತ್ರ ಗ್ರಂಥ ಅಂತ ಹೇಳ್ಬೋದು, ಭಾರತ ಸಂವಿಧಾನವನ್ನು ನಮಗೆಲ್ಲ ಅರ್ಪಣೆ ಮಾಡಿರ್ತಕ್ಕಂಥ ಒಂದು ಸುದಿನ ಇವತ್ತು. ಆ ಒಂದು ಸಂವಿಧಾನದಿಂದ ಇವತ್ತು ನಾನು ಇಲ್ಲಿ ಬಂದು ನಿಮ್ಗಳ ಮುಂದೆ ನಿಮ್ಮ ಮಾಧ್ಯಮದ ಮುಂದೆ ನಾನು ಇವತ್ತು ಬಂದು ಮಾತಾಡ್ತಿದ್ದೀನಿ ಅಂತಂದರೆ ಮುಖ್ಯ ಕಾರಣ ಸಂವಿಧಾನನೇ. ಆ ಸಂವಿಧಾನ ಇಲ್ಲದೆ ನಾನು ಈವನ್ ಸಂವಿಧಾನದಲ್ಲಿ ನಮಗೆ ಸಾಕಷ್ಟು ಹಕ್ಕು ಕರ್ತವ್ಯಗಳು ಮತ್ತು ನಮ್ಮ ಏನು ಇವತ್ತಿನ ನಾವು ಪ್ರತಿನಿತ್ಯದ ಏನು ನಡೆ ನುಡಿ ಇದೆಯೋ ಅದೆಲ್ಲದೂ ಕೂಡ ಅಳವಡಿಸ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ರಚನೆ ಮಾಡಿರ್ತಾರೆ. ಇವತ್ತು ನಾನು ಮುಕ್ತ ಕಂಠದಿಂದ ಇವತ್ತು ಧೈರ್ಯವಾಗಿ ನಿಮ್ಮ ಮುಂದೆ ಈ ಒಂದು ಸಮಾಜದಲ್ಲಿ ನಾನು ಮಾತಾಡ್ತೀನಿ ಅನ್ನೋದಾದರೆ ಆ ಒಂದು ನನ್ನ ಸಂವಿಧಾನ ತುಂಬಿರ್ತಕ್ಕಂಥ ಒಂದು ಶಕ್ತಿ ಅಂತಂತ ಹೇಳ್ಬೋದು. ಆ ಸಂವಿಧಾನದ ಒಂದು ಪವಿತ್ರ ದಿನದಲ್ಲಿ, ಪವಿತ್ರವಾದ ಒಂದು ಇವತ್ತು ಈ ದಿನದಲ್ಲಿ, ಇವತ್ತು ಸಮರ್ಪಣೆಯಾದ ದಿನದಲ್ಲಿ ಈ ಆನೇಕಲ್ ತಾಲೂಕಿನಲ್ಲಿ ತಾಲೂಕು ಆಡಳಿತ ವತಿಯಿಂದ ಮತ್ತು ಸಮಾಜ ಕಲ್ಯಾಣ ವತಿಯಿಂದ ನಡೆಸಿರ್ತಕ್ಕಂಥ ಇದೊಂದು ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡಿರ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಒಂದು ತ್ಯಾಗ ಬಲಿದಾನ ಆಗಿರ್ಬೋದು ಈ ಸಂವಿಧಾನ ರಚನೆ ಮಾಡಲಿಕ್ಕೆ. ನಿಜವಾಗ್ಲೂ ನಾವೆಲ್ಲ ಈ ಒಂದು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿರ್ತಕ್ಕಂಥ ಸಂವಿಧಾನ ಏನು ಜಾರಿಗೆ ಬಂತೋ ನಂತರ ಹುಟ್ಟಿರ್ತಕ್ಕಂಥದ್ರಲ್ಲಿ ನಾವು ಶ್ರೇಷ್ಠರು, ನಾವು ನಿಜವಾಗ್ಲೂ ಧನ್ಯವಂತರು ಅಂತ ಅಂದ್ಕೋಬೋದು. ಹಿಂದೆ ಇವಾಗ ಸುಮಾರು ಒಂದು 50 ವರ್ಷದ ಹಿಂದೆ ಅನುಭವಿಸಿರ್ತಕ್ಕಂಥ ಕೆಲವು ವೇದನೆಗಳನ್ನು ನೆನೆಸ್ಕೊಂಡ್ರೆ ನಾವು 100 ಪಾಲು ಉತ್ತಮ ಅಂತ ಹೇಳ್ಬೋದು. ಪುಣ್ಯಾತ್ಮ ಈ ಭಾರತ ದೇಶದಲ್ಲಿ ಹುಟ್ಟಿ ಅವರ ಒಂದು ಪವಿತ್ರ ಸಂವಿಧಾನದಿಂದ ನಾವೆಲ್ಲರೂ ಪವಿತ್ರರಾಗಿದ್ದೀವಿ ಅಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ. ಖಂಡಿತ ನನಗೆ ಈ ಸಂವಿಧಾನ ನನಗೆ ಶಕ್ತಿ ತುಂಬಿದೆ, ಬಡ ಜನಗಳಿಗೆ ಶಕ್ತಿ ತುಂಬಿದೆ. ಒಂದು ಕೆಳಮಟ್ಟದಿಂದ ಮೇಲ್ಮಟ್ಟದಲ್ಲಿರ್ತಕ್ಕಂಥ ಪ್ರತಿಯೊಂದು ಜನಾಂಗಕ್ಕೂ ಕೂಡ ಸಂವಿಧಾನ ಬೇಕಾಗಿದೆ. ಈ ಸಂವಿಧಾನದ ಒಂದು ನೀತಿ ನಿಯಮಗಳನ್ನು ನಾವೆಲ್ಲ ಪಾಲಿಸ್ಕೊಂಡೋದ್ರೆ ನಾವು ಯಾವುದೇ ಒಂದು ತಪ್ಪನ್ನು ಮಾಡಲ್ಲ ಅನ್ನೋ ಒಂದು ನನ್ನ ಭಾವನೆ. ಎಲ್ಲರಿಗೂ ನಮಸ್ಕಾರ.
ಇವತ್ತು ನವೆಂಬರ್ 26 ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಇಡೀ ದೇಶಾದ್ಯಂತ ಸಂವಿಧಾನ ಸಮರ್ಪಣೆ ದಿನವನ್ನು ಆಚರಣೆ ಮಾಡ್ತಾಯಿದೆ. ಆದರೆ ವಿಶೇಷವಾಗಿ ಇವತ್ತು ಬೆಂಗಳೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಆನೇಕಲ್ ತಾಲೂಕು ಈ ಹಿಂದೆ ಸರ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಬೆಂಗಳೂರಿನಲ್ಲೇನೇ ಈ ತಾಲೂಕಿನ ಅಧಿಕಾರಿಗಳು ಮತ್ತು ಎಲ್ಲ ಹೋರಾಟಗಾರರು ಭಾಗವಹಿಸಬೇಕಾಗಿತ್ತು. ಆದರೆ ನಾವು 2 ದಿನಗಳಿಂದ ಹಿಂದೆ ಏನು ದಲಿತ ಚಳವಳಿಯ ಹೋರಾಟಗಾರರು ತಾಲೂಕಿನ ಆಡಳಿತದ ಮೇಲೆ ಒತ್ತಡವನ್ನು ಏರಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗ ಈ ತಾಲೂಕು ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಈ ತಾಲೂಕಿನಲ್ಲಿ ಬಾಬಾ ಸಾಹೇಬರ ಸಂವಿಧಾನ ಸಮರ್ಪಣಾ ದಿನವನ್ನು ಆಚರಣೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದಾಗ 2 ದಿನಗಳಲ್ಲಿ ತರಾತುರಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಹಳ ಅಚ್ಚುಕಟ್ಟಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಗೆ ಮಾನ್ಯ ಶಾಸಕರು ಆಗಮಿಸಬೇಕಾಗಿತ್ತು. ಅವರು ಏನು ವಿಧಾನಸೌಧದಲ್ಲಿ ಒಂದು ಸಂವಿಧಾನ ಸಮರ್ಪಣಾ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದ್ರಿಂದ ತಾಲೂಕಿನ ತಹಶೀಲ್ದಾರ್ರವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ಇದುವರೆಗೂ ಸಹ ಆನೇಕಲ್ ತಾಲೂಕಿನಲ್ಲಿ ಇಂತಹ ಸಂವಿಧಾನದ ಸಮರ್ಪಣಾ ದಿನ ಮತ್ತು ಬಾಬಾ ಸಾಹೇಬರ ಕಾರ್ಯಕ್ರಮಗಳು ನಡೀತಾ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ರಾಜ್ಯದ ರಾಜಧಾನಿಗೆ ಹೋಗ್ತಾ ಇರೋದ ಕಾರಣಗಳಿಂದ ನಡೀತಾ ಇರಲಿಲ್ಲ. ಆದ್ದರಿಂದ ಇವತ್ತು ಭಾಳ ಸುಸಜ್ಜಿತವಾಗಿ ಭಾಳ ಅಚ್ಚುಕಟ್ಟಾಗಿ ಬಾಬಾ ಸಾಹೇಬರು ಏನು ಸಂವಿಧಾನವನ್ನು ಏನು 2 ವರ್ಷಗಳು 11 ತಿಂಗಳು 17 ದಿವಸಗಳ ಕಾಲ ಈ ದೇಶದ ಸಂವಿಧಾನವನ್ನು ಬರೆದು ಅಂದಿನ ರಾಷ್ಟ್ರಪತಿಗಳಾದಂಥ ಬಾಬು ರಾಜೇಂದ್ರ ಪ್ರಸಾದ್ರವರಿಗೆ ಈ ದೇಶದ ಸಂವಿಧಾನವನ್ನು ಅರ್ಪಣೆ ಮಾಡಿ ಅನೇಕ ಚರ್ಚೆಗಳು ಬಂದು ಅನೇಕ ಪ್ರಶ್ನೆಗಳನ್ನು ಮಾಡಿ 2000 ಪ್ರಶ್ನೆಗಳಿಗೆ ಬಹಳ ಸಾರಾಸಗಟಾಗಿ ಉತ್ತರವನ್ನು ಕೊಟ್ಟಾಗ ಈ ಸಂವಿಧಾನ ಸಮಿತಿ ಬಾಬಾ ಸಾಹೇಬರನ್ನು ಅಭಿನಂದಿಸಿ ಬಹಳ ಮುಕ್ತಕಂಠದಿಂದ ಶ್ಲಾಘನೆಯನ್ನು ಮಾಡಿ ಈ ಸಂವಿಧಾನವನ್ನು ಒಪ್ಪಿಕೊಂಡು ಜನವರಿ 26, 1950ರಲ್ಲಿ ಸಂವಿಧಾನವನ್ನು ಜಾರಿ ಮಾಡಿದೆ. ಹಂಗಾಗಿ ಸಂವಿಧಾನ ಸಮರ್ಪಣೆ ಆಗಿರ್ತಕ್ಕಂಥ ಈ ದಿನವನ್ನು ಆಚರಣೆ ಮಾಡಿರ್ತಕ್ಕಂಥ ತಾಲೂಕಿನ ಆಡಳಿತ ಮಂಡಳಿ ಮತ್ತು ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ನಿರ್ದೇಶಕರಾದಂಥ ಮಂಜುನಾಥ್ರವರು ಬಹಳ ಶ್ರಮಪಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರೆ ಅವರಿಗೆ ಎಲ್ಲ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಜೈ ಭೀಮ್.